ಸ್ನೇಹಿತರೆ, ಅವ್ರ ಅಣ್ಣನೇ ಫೋನ್ ಮಾಡ್ತಾವ್ರೆ, ಮಾತಾಡೋಣ ಬನ್ನಿ. ಏನ್ ಹೇಳ್ತಾರೆ, ಏನ್ ಮಾತಾಡೋಣ.
ಯಾರು?
ಅಣ್ಣ.
ಹಾ, ಹೇಳಿ.
ನಮಸ್ತೆ ಅಣ್ಣ.
ಹಾ, ಹೇಳಿ, ಯಾರು?
ಅನಾಥಾಶ್ರಮದವ್ರಣ್ಣ.
ಹಾ, ಹೇಳಿ ಸರ್.
ಭಾಸ್ಕರ್ ರೆಡ್ಡಿನಾ?
ಹೌದು.
ನಾನು ಸ್ವತಃ 2 ತಿಂಗಳಿಂದ ಕಾಲ್ ಮಾಡಿದ್ದೀನಿ, ಈ ನಂಬರಿಂದ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇವತ್ತಾದ್ರೂ ಕಾಲ್ ಮಾಡಿದ್ರ ನೀವೇ ಯಾರೋ ಹೇಳಿದ್ದಕ್ಕೆ. ದೇವ್ರು ಒಳ್ಳೇದ್ ಮಾಡ್ಲಿ.
ಹೌದು, ಹೇಳಿ.
ಪ್ರಭಾಕರ್ ರೆಡ್ಡಿ ಅನ್ನೋರು ಏನಾಗ್ಬೇಕು ನಿಮಗೆ?
ತಮ್ಮ ಆಗ್ಬೇಕು.
ಏನಾಗಬೇಕು?
ತಮ್ಮ ಆಗ್ಬೇಕು.
ಈಗ ಸತ್ತೋಗಿದ್ದಾರೆ.
ಹಾ.
ಬಂದು ಬಾಡಿ ತಗೊಂಡೋಗ್ತೀರಾ? ಒಂದು ಅಂತ್ಯ ಸಂಸ್ಕಾರ ಮಾಡ್ಕೊಡ್ತೀರಾ?
ನಾನಿರೋದು ತಿರುಪತಿಲಿ ಸರ್.
ಬನ್ನಿ, ತಿರುಪತಿಲಿ ಬಾಡಿನ ಫೀಸರಲ್ಲಿ ಇಕ್ಕಿರ್ತೀನಿ ಅಲ್ಲಿವರೆಗೂ.
ಇಲ್ಲ, ಅವ್ರು ನಮ್ ತಮ್ಮ ಅಲ್ಲಿ ಬೆಂಗಳೂರಲ್ಲಿ ಇದ್ದಾರೆ.
ಹಾ.
ಅವ್ರು ಬರ್ಬೋದು, ಅವ್ರ ತಮ್ಮ, ನಮ್ ತಮ್ಮ, ಅವ್ರ ಫ್ರೆಂಡ್ಸ್ ಎಲ್ಲ ಬರ್ಬೋದು.
ನೋಡಿ, ಈಗ ಸತ್ತಿರೋ ಬಾಡಿ ಇಕ್ಕೊಂಡು ನಿಮ್ ಜೊತೆ ಮಾತಾಡ್ತಾ ಇದೀನಿ. ಏನ್ ಹೇಳಿ, ಸುಳ್ಳು ಹೇಳ್ತಾ ಇಲ್ಲ ನಾನು.
ಸೊ ಅದ್ರಲ್ಲೆಲ್ಲ ಯಾರು ಸುಳ್ಳು ಹೇಳ್ತಾರೆ ಸರ್?
ದಯವಿಟ್ಟು ಅದೊಂದ ಈಗ ಸತ್ತಾಗಾದ್ರೂ ಒಂದು ಕಾರ್ಯ ಮಾಡೋಣ ಬನ್ನಿ.
ನನಗೆ ಹುಷಾರಿಲ್ಲ ಸರ್, ನಾನ್ ಮನೇಲೇ ಇದ್ದೀನಿ, ಕೆಲ್ಸಕ್ಕೂ ಹೋಗಿಲ್ಲ.
ಅಲ್ಲಣ್ಣ, ಹುಷಾರಿಲ್ಲ ಅನ್ನೋದು ಸೆಕೆಂಡು ಇಕ್ಬಿಟ್ಟು ಸೈಡ್ಗೆ ಇಕ್ಬಿಟ್ಟು ಬನ್ನಿ ಅಣ್ಣ, ಒಂದು ಕಾರ್ಯ ಮಾಡೋಣ ಅಂತ ಹೇಳ್ತಾ ಇದೀನಿ. ನಿಮ್ಮ ಹತ್ರ ದುಡ್ಡು ಕೇಳ್ತಾ ಇಲ್ಲ ನಾನು, ಹಣ ಕೇಳ್ತಾ ಇಲ್ಲ.
ಅಥವಾ ಹಣದಲ್ಲ ಸರ್, ಹಣದ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವೂನು.
ಹಾ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿ ಅನಾಥರನ್ನ ಸಾಕ್ತಾ ಇದೀನಲ್ಲ.
ಹೌದು. ಹಾ.
ಈಗ ನಿಮ್ಮ ಅಣ್ಣ ಇಲ್ಲಿ ಸತ್ತಿದ್ದಾರೆ ಪಾಪ.
ಅವ್ರ ನಮ್ ತಮ್ಮವ್ರು ಬರ್ಬೋದು ಸರ್, ಬೆಂಗಳೂರಲ್ಲಿ ಇದಾರೆ, ಅಲ್ಲೇ ಇದಾರೆ.
ಹಾ, ನೀವು ಬರಲ್ವಾ?
ನಾನ್ ಬರಕ್ಕಾಗಲ್ಲ ಸರ್ ಇಷ್ಟು ದೂರದಿಂದ.
ಅಲ್ಲ, ಜೊತೆಗೆ ಹುಡ್ದೋರು ಒಡಹುಟ್ಟ ಅಣ್ಣ ಅಲ್ವಾ? ನಾನು ಅದಕ್ಕೊಂದು ಮಾತು ಹೇಳ್ತಾ ಇದೀನಿ, ಬನ್ನಿ. ಲಾಸ್ಟ್ಗೆ ಕಾರ್ಯ ಆದ್ರೂ ಮುಗಿಸಿ, ನಿಮ್ಗೂ ಪುಣ್ಯ ಬರುತ್ತೆ. ನಿಮ್ಗೂ ಹೆಂಡತಿ ಮಕ್ಳು ಇದಾರಲ್ವಾ? ಇವ್ರ ಆತ್ಮಕ್ಕೂ ಶಾಂತಿ ಸಿಗ್ಲಿ, ಬನ್ನಿ.
ನಾ ಇಲ್ಲಿ ಕಾರ್ಯ ಮಾಡಿಸ್ತೀನಿ ಬಿಡಿ ಸರ್ ಅವ್ರದ್ದು.
ಅಲ್ಲ ರೀ, ಇನ್ನ ಬಾಡಿನ 5 ದಿನ 6 ದಿನ 7 ದಿನ ಇಕ್ಕಿಸ್ತೀನಿ ನಾನು. ಅಷ್ಟರೊಳಗೆ ಅಷ್ಟು ದಿನದೊಳಗಾದ್ರೂ ಬರ್ತೀರಾ ಅವಲ್ಲಿ?
ಇಲ್ಲ ಸರ್, ನಾನು ಇಷ್ಟು ದೂರದಿಂದ ಬರಕ್ಕಾಗಲ್ಲ.
ಅಲ್ಲ ರೀ, 7 ದಿನ 5 ದಿನ ಟೈಮ್ ಕೊಡ್ತೀನಿ ರೀ, ಬರ್ರಿ.
ಅವ್ರು ನಮ್ ತಮ್ಮವ್ರು ಬರ್ತಾರೆ ನೋಡಿ ಸರ್, ಬೆಂಗಳೂರಲ್ಲೇ ಇದಾರೆ.
ಯಾರು?
ಅವ್ರು ಹೊರಟಿದಾರೆ, ಹೊರಡ್ತಾರಂತೆ ಅವ್ರು.
ಏನ್ ಹೆಸರು?
ಅವ್ರು ನಮ್ ತಮ್ಮ ಸುಧಾಕರ್ ಅಂತ ಒಬ್ಬ, ಅವ್ರು ನಾಗ ಏನ ಅವ್ರ ಫ್ರೆಂಡ್ಸ್ ಯಾರ್ಯಾರೋ ಬರ್ತಾರೆ.
ಹಾ, ಬನ್ನಿ ಆಯ್ತು.
ಒಂದ್ ಫೋಟೋ ಕಳಿಸ್ತೀರಾ ವಾಟ್ಸಪ್ ಅಲ್ಲಿ?
ಅಣ್ಣ, ವಿಡಿಯೋನೇ ಕಳಿಸ್ತೀನಿ ತಗೊಳ್ಳೋಣ. ನಿನ್ ಜೊತೆ ಮಾತಾಡ್ತಾ ಇರೋದು ವಿಡಿಯೋನೇ ಕಳಿಸ್ತೀನಿ, ನೋಡ್ಕೋ, ಚೆನ್ನಾಗಿ ನೋಡ್ಕೊಂಡು ಹಾಲು ಕುಡಿ.
ಹಾ, ಸರಿ.
ದೇವ್ರು ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ನೋಡಿ, ಈ ತರ ಫ್ಯಾಮಿಲಿ ಏನ್ ಹೇಳಿ, ಸ್ವಂತ ಒಡ ಹುಡ್ದವ್ರು, ಯಾರು ಅಕ್ಕಪಕ್ಕದವ್ರು ಮನೆಯವರು ಅಲ್ಲ ಮಾತಾಡಿದ್ದೀಗ. ಜೊತೆಯಲ್ಲಿ ಒಂದೇ ತಾಯಿ ಕರಳು. ಪಾಪ ಸತ್ತೋಗಿದ್ದಾರೆ ವ್ಯಕ್ತಿ, ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಪಾಪ ಒಳ್ಳೇದ್ ಮಾಡೋಣ. ಅವ್ರು ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ನಾವು ನಮ್ಮ ಕೆಲ್ಸನ ಹಲವಾರು ಜನರಿಗೆ ಈ ಅಂತ್ಯಕ್ರಿಯೆಯನ್ನ ಮಾಡಿದ್ದೀವಿ ನಮ್ಮ ಪೊಲೀಸರ ಸಮ್ಮುಖದಲ್ಲಿ. ಆಟೋ ಗಂಗಾಧರ್, ದಯವಿಟ್ಟು ಸಪೋರ್ಟ್ ಮಾಡಿ.